ಬುದ್ಧಿಮಾಂದ್ಯ ಯುವಕನ ಮೇಲೆ ಹಲ್ಲೆ. ಹುಣಸೂರು ತಾಲೂಕಿನ ಕಾಳೇಗೌಡನಕೊಪ್ಪಲು ಗ್ರಾಮದ ಆದಿ ಕರ್ನಾಟಕ ದಲಿತ ಸಮುದಾಯದ ತಿಮ್ಮಯ್ಯ ಅವರ ಮಗ ಅಂಗವಿಕಲ, ಸರಿಯಾಗಿ ಮಾತನಾಡುವುದಕ್ಕೂ ಬಾರದ ಗಣೇಶ್ ಮೇಲೆ ಹಲ್ಲೆ ನಡೆದಿದೆ. ಹುಣಸೂರು ತಾಲೂಕಿನ ಜಿಡಗನಕೊಪ್ಪಲು ಗ್ರಾಮದ ಸಣ್ಣ ಸೀರೆಗೌಡ ಅವರ ಪುತ್ರ ರವಿಗೌಡ ಎಂಬುವವರು ಗಣೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಬಹಿರ್ದೆಸೆಗೆಂದು ರವಿಗೌಡ ಅವರ ಜಮೀನಿಗೆ ಹೋಗಿರುವ ಕಾರಣದಿಂದ ಗಣೇಶ್ ಮೇಲೆ ಹಲ್ಲೆ ನಡೆದಿದ್ದು, ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಘಟನೆ ನಡೆದು ಒಂದು ದಿನ ಕಳೆದರೂ ಪೊಲೀಸರು ಯಾವುದೇ ಮಾಹಿತಿ ಪಡೆದಿಲ್ಲ, ಸೂಕ್ತ ಕ್ರಮ ಕೈಗೊಂಡಿಲ್ಲ. ಇದರಿಂದಾಗಿ ಅನುಮಾನಕ್ಕೆ ಕಾರಣವಾಗಿದೆ ಎಂದು ದಲಿತ ಮುಖಂಡರು ಆರೋಪಿಸಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ಅಂಬೇಡ್ಕರ್ ಸೇನೆ ಒತ್ತಾಯಿಸಿದೆ. ಇನ್ನು ದೌರ್ಜನ್ಯ ಎಸಗಿದ ವ್ಯಕ್ತಿಯ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹುಣಸೂರು ತಾಲೂಕಿನಾದ್ಯಂತ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮೂಕನಹಳ್ಳಿ ಅಭಿ, ಕಟಮರವಡಿ ಕಿರಣ್ ಕುಮಾರ್, ಅರುಣ್, ಅಪ್ಪಣ್ಣ ಸೇರಿದಂತೆ ಹಲವು ದಲಿತ ಸಮಾಜದ ಮುಖಂಡರು ಹಾಜರಿದ್ದರು.
ಬುದ್ಧಿಮಾಂದ್ಯ ಗಲಾಟೆಯಾಗಿ ಹೊಡೆದಿರೋದು ಕೂಡ ಪೊಲೀಸರು ನಿನ್ನೆ ಅಡ್ಮಿಟ್ ಆಗಿ ಕೂಡ ನಿನ್ನೆಯಿಂದ ಇವತ್ತು ದಿನಗಳಲ್ಲಿ ಉಗ್ರ ಹೋರಾಟ ನಾವು ಸಂಘಟನೆಗಳಲ್ಲಿ ನಾವು ಮಾಡೇ ಮಾಡ್ತೀವಿ, ಬಿಡಲ್ಲ.
ಜಿಲ್ಲಾ ಎಚ್ ಸಿ ಮಹದೇವಪ್ಪ ಅಂತ ಅವರು ದಲಿತರು, ರಾಜ್ಯದ ಮುಖ್ಯಮಂತ್ರಿ, ದಲಿತರು ಉದ್ಧಾರ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಸಿದ್ದರಾಮಯ್ಯನವರ ಜಿಲ್ಲೆಯಲ್ಲಿ ಇದೇ ತಾಲೂಕು, ಹುಣಸೂರು ತಾಲೂಕಲ್ಲಿ ಈ ಥರ ಘಟನೆ. ಬಿಳಿಕೆರೆ ಲಿಮಿಟ್ಸ್ ಪೊಲೀಸ್ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮ ಕಾಳೆಗೌಡನಕೊಪ್ಪಲು. ಅಲ್ಲಿ ಜಡಗನಕೊಪ್ಪ ಅಂತ ಯಾರೋ ಒಬ್ಬರು ರವಿ ಅನ್ನೋರು ಯಾರೋ ಅವರ ಜಮೀನಿಗೆ ಇವರು ಈ ಹುಡುಗ ಬುದ್ಧಿಮಾಂದ್ಯ ಇದಕ್ಕೆ ಹೋಗ್ತಾನೆ, ಬಹಿರ್ದೆಸೆಗೆ ಅಂದರೆ ಟಾಯ್ಲೆಟ್ಗೆ ಹೋಗ್ತಾನೆ. ಅಲ್ಲಿ ಹೊಲದಲ್ಲಿ ಟಾಯ್ಲೆಟ್ ಮಾಡ್ದ ಅಂದ್ಬಿಟ್ಟು ಅಮಾನುಷವಾಗಿ ಹಲ್ಲೆ ಮಾಡಿ, ಅವನೊಬ್ಬ ಮಾತು ಸರಿಯಾಗಿ ಬರಲ್ಲ, ಬುದ್ಧಿಮಾಂದ್ಯ, ಅವನಿಗೆ ಈ ಥರ ದೈಹಿಕವಾಗಿ ಹಲ್ಲೆ ಮಾಡಿ ಅವನಿಗೆ ಬಟ್ಟೆ ಹಳೆ ಬಟ್ಟೆ ತೋರಿಸ್ಕೊಂಡು ಈ ಥರ
ಹೊಲ ಜಮೀನೊಳಗೆ.
ನೋಡಿ, ಈ ಥರ ಮಾಡೋರೆ. ಇದನ್ನು ಪ್ರಶ್ನೆ ಕರ್ಕೊಂಡೋಗಿ ಯಾರೋ ಒಬ್ಬರು ಸ್ಟೇಷನ್ಗೆ ಬಿಳಿಕೆರೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋರೆ, ಅದು ಇಲ್ಲ ಅಂದ್ಬಿಟ್ಟು ಹುಣಸೂರು ಆಸ್ಪತ್ರೆಗೆ ಬಂದಮೇಲೆ ಅಟ್ಲೀಸ್ಟು ಪೊಲೀಸ್ನವರು ಸೌಜನ್ಯಕ್ಕಾದ್ರು ಬಂದಿಲ್ಲಿ ಅವ್ರಿಗೆ ಏನಾಗಿದೆ ಅಂತ ಕೇಳಿಲ್ಲ. ಅಲ್ಲಿ ಯಾರೋ ಕಂಪ್ಲೇಂಟ್ ಬರ್ಕೊಡ್ತಾರೆ, ಅವರು ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಅವ್ರ ಕೈಲಿ ಸೈನ್ ಹಾಕ್ಸ್ಕೊಂಡು NC ಮಾಡಿವಿ ಅಂತ ಹೇಳ್ತಾರೆ. ಒಬ್ಬ ದಲಿತನಿಗೆ ಈ ಥರ ಬುದ್ಧಿಮಾಂದ್ಯ ಹುಡುಗನಿಗೆ ಹಲ್ಲೆ ಮಾಡ್ಬೋದಾ? ಇದಕ್ಕೆ
ಈ ಥರ ಇನ್ನೂ ಇಲ್ಲಿ ಯಾಕೆ ಇಲ್ಲಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾವ್ರೆ.
ಹಾಂ ಹಾಂ
ನಮ್ಗೆ ನಮಗೆ ನ್ಯಾಯ ಕೊಡ್ತಾರೆ.
ಎಷ್ಟೊತ್ತಲ್ಲಾಗಿದ್ದು? ಎಷ್ಟೊತ್ತಲ್ಲಾಗಿದ್ದು?
ಒಂದು 2, 2:30 ಆಗಿದೆ.
ನಿನ್ನೆ ಮಧ್ಯಾಹ್ನ 2:30 ಗಂಟೆ.
ನಿನ್ನೆ? ಹಾಂ.
ASI ಯಾರು, ಮಾದೇವ್ ಅವರಾ?
ಹಾಂ,
ಮಹಾದೇವ್ ASI.
ಹಾಂ.
ನೋಡಿ, ಒಬ್ಬ ASI. ನಾನು ರತ್ನಪುರಿ ಅಪ್ಪಣ್ಣ ಅಂತ, ಹುಣಸೂರು ತಾಲೂಕು ಹೊಸದಿಗಂತ ಪತ್ರಿಕೆಯ ರಿಪೋರ್ಟರ್ ಕೆಲಸ ಮಾಡ್ತಾಯಿದ್ದೀನಿ. ನಾನು ಸಹ ಕೇಳಿದ್ರೆ ಹೇಳ್ತಾರೆ, ಏ ಇವ್ರು ಕ್ರಿಯೇಟ್ ಮಾಡ್ತೀರಿ ಅಂತ ಹೇಳ್ತಾರೆ. ಒಬ್ಬ ದಲಿತ ಅನ್ನೋ ಹುಡುಗ ಗೊತ್ತಿದ್ರು ಹಲ್ಲೆ ಮಾಡ್ದವನು, ಅವನಿಗೆ ಬುದ್ಧಿಮಾಂದ್ಯ ಅಂತ ಗೊತ್ತಿದ್ರು ಹಲ್ಲೆ ಮಾಡಿದ್ದಾನೆ.
ದಿನಗಳಲ್ಲಿ ಉಗ್ರ ಹೋರಾಟ ನಾವು ಸಂಘಟನೆಗಳಲ್ಲಿ ನಾವು ಮಾಡೇ ಮಾಡ್ತೀವಿ, ಬಿಡಲ್ಲ.
ಮೇಲೆ ಜಿಲ್ಲಾ ಎಚ್ ಸಿ ಮಹಾದೇವಪ್ಪ ಅಂತ ಅವರು ದಲಿತರು, ರಾಜ್ಯದ ಮುಖ್ಯಮಂತ್ರಿ ದಲಿತರು ಉದ್ಧಾರ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾರೆ. ಸಿದ್ದರಾಮಯ್ಯನವರ ಜಿಲ್ಲೆಯಲ್ಲಿ ಇದೇ ತಾಲೂಕು ಹುಣಸೂರು ತಾಲೂಕಲ್ಲಿ ಈ ಥರ ಘಟನೆಗಳು ಈ ವರ್ಷದಲ್ಲೇ 8ರಿಂದ 9 ಘಟನೆಗಳು ಈ ಥರ ಆಗಿವೆ. ಆಲ್ರೆಡಿ 4-5 ಕೇಸ್ ಆಗಿ ಅವ್ರಿಗೆಲ್ಲ ಕೆಲವೆಲ್ಲ ಜೈಲಿಗೆ ಹೋಗಿದ್ದಾರೆ, ಕೆಲವು ಅಬ್ಸ್ಕ್ಯಾಂಡಿಂಗ್ ಆಗಿ ಥರ ಮಾಡ್ತಾರೆ. ಇಲ್ಲಿ ಬಿಳಿಕೆರೆ ಪೊಲೀಸರು ಅಲ್ಲೇ ಅಂದರೆ ನೀವು ನಾವು ಹೇಳೋದಂದ್ರೆ ASI Mahadev ಅವರು ಈ ಥರ ಅವರು
ನಮ್ಮ ಹುಡುಗ ಬುದ್ಧಿಮಾಂದ್ಯ ಕಾಳೇಗೌಡನ ಕೊಪ್ಪಳು. ಈ ಬುದ್ಧಿಮಾಂದ್ಯ ವ್ಯಕ್ತಿ ತನ್ನ ಬಹಿರ್ದೇಶಕ್ಕೆ ಹೋದಾಗ ಅಲ್ಲಿ ರವಿಗೌಡ ಎಂಬ ವ್ಯಕ್ತಿ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿದ್ದಾನೆ. ಬುದ್ಧಿಮಾಂದ್ಯ ವ್ಯಕ್ತಿ ಇವನಿಗೆ ಅಷ್ಟು ಬುದ್ಧಿ ಎಲ್ಲಿ ಏನು ಮಾಡ್ಬೇಕನ್ನ ಅಂತ ಮಂದ ಬುದ್ಧಿ ಅಂತ ಹುಡುಗ ತಿಳಿ ಹೇಳ್ಬೋದಾಯ್ತು ಈ ಹುಡುಗನ್ಗೆ. ಆದರೆ ಈ ಹುಡುಗನ್ಗೆ ಏಕಾಏಕಿ ದೊಣ್ಣೆಯಿಂದ ಮನಸ ಇಚ್ಛೆ ಹೊಡೆದಿದ್ದಾನೆ ಪಾಪ. ಅವನಿಗೆ ದಯವಿಟ್ಟು ಅವನಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತೆ. ದಲಿತ ಸಂಘರ್ಷ ಸಮಿತಿಯ ಮತ್ತು ಅಂಬೇಡ್ಕರ್ ಕರ್ನಾಟಕ ಅಂಬೇಡ್ಕರ್ ಸೇನೆ ಈ ಎರಡು ಸಂಘಟನೆಗಳಿಂದ ಒಗ್ಗೂಟಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ರವಿಗೌಡ ಎಂಬ ವ್ಯಕ್ತಿಗೆ ಶಿಕ್ಷೆ ಆಗಲೇಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋದು ಸತಸಿದ್ಧ.
ನಿನ್ನೆ ಅಂದರೆ ನಿನ್ನೆ ಶನಿವಾರ 2:2 ಆಗಿದೆ. ಗಣೇಶ್ ಎಂಬ ದಲಿತ ಹುಡುಗ, ಈ ಹುಡುಗ ಬುದ್ಧಿಮಾಂದ್ಯವ ಮತ್ತು ಅಂಗವಿಕಲಿತ. ಈ ಹುಡುಗ ಅಂಗವಿಕಲ ಆಗಿದ್ದು ಕೂಡ ಅವರು ಮನೆ ಪಕ್ಕದಲ್ಲಿ ಅವ್ರ ಜಮೀನು ಇವ್ರ ಜಮೀನು ಅಕ್ಕಪಕ್ಕ ಇದೆ. ಹಾಗಾಗಿ ಇವನು ಬುದ್ಧಿಮಾಂದ್ಯ ಇರೋದ್ರಿಂದ ಅವರ ಜಮೀನಿಗೆ ಮೂತ್ರ ಮಾಡುವುದಕ್ಕೆ, ಮಲವಿಸರ್ಜನೆ ಮಾಡೋದಕ್ಕೆ ಹುಡುಗ ಅವ್ರ ಜಮೀನಿಗೆ ಹೋಗಿದ್ದಾನೆ. ಅದನ್ನು ಕಂಡ ವ್ಯಕ್ತಿ ರವಿಗೌಡ ಎಂಬ ವ್ಯಕ್ತಿ ಅವನಿಗೆ ಮನ ಇಚ್ಛ ಬಂದಂತೆ ಕೈಗೆ ದೊಣ್ಣೆಯಿಂದ ಹೊಡೆದು ಮತ್ತು ಕಾಲಿಗೆಲ್ಲ ಹೊಡೆದು ಅವ್ರಿಗೆ ತುಂಬ ಕಾಲಲ್ಲಿ ತುಣಿದು ಬಟ್ಟೆ ಎಲ್ಲ ಹರಿದು ಎಲ್ಲ ಇದು ಮಾಡಿದ್ದಾನೆ.
ಕಾಲು ತುಳಿದಿದ್ದು ಕಾಲು ಬಟ್ಟೆ
ಆತನ ವಿರುದ್ಧ 24 ಗಂಟೆ ಆದರೂ ಕೂಡ ಇನ್ನೂ ಕೂಡ ಅವರು ಯಾವುದೇ ಥರ ಕಂಪ್ಲೇಂಟು ಕೊಟ್ಟಿದ್ರು ಕೂಡ ಯಾವುದೇ ಥರ ಆಕ್ಷನ್ ತೊಗೊಂಡಿಲ್ಲ. ಮತ್ತು ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಮಾಜರ್ಗೆ ಬಂದಿಲ್ಲ. ಇವಾಗ ಆವಾಗಲೇ TSW ಆದಂಥ ಸಮಾಜ ಕಲ್ಯಾಣ ಇಲಾಖೆ TSW ಅವರು ರೇಣುಕಾ ಪ್ರಸಾದ್ ಅವ್ರನ್ನ ಕಳಿಸಿದರು. ಅವರು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ದಲಿತ ಹುಡುಗನಿಗೆ ದೌರ್ಜನ್ಯ ಮಾಡಿದ್ದಾರೆ, ಹೊಡೆದಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ. ಅವ್ರನ್ನ ಕೂಡಲೇ ಬಂಧಿಸಿ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು, ನಮ್ಮ ದಲಿತ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ನಾವು ಕೇಳ್ಕೊಡ್ತೀವಿ. ಇನ್ನೊಂದು, ಮುಂದಿನ ದಿನಗಳಲ್ಲಿ ಅವರ ಬಂಧನಕ್ಕೆ ನೀವು ಒಳಪಡಿಸಿಲ್ಲ ಅಂತಂದರೆ ತಾಲೂಕಾದಂಥ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ.
ಸರಿ, ಆದ್ರೂ ಬಂದು ಹೊಡೆಯಕ್ಕಿರಲ್ಲ.
ತಾಯಿ ದಲಿತ ಹುಡುಗನಿಗೆ ರಕ್ಷಣೆ ಕೊಡಬೇಕು, ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀವಿ.